Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಮತ್ತು ಎಲ್ಲ ಫ್ರೆಂಡ್ಸ್ಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವಾಗ ಚಹಾ ಮಾಡಿದ್ವಿ, ಚಹಾ ಕುಡಿದ್ವಿ, ಸ್ವಲ್ಪ ಬಿಸ್ಕಿಟ್ ಎತ್ಕೊಂಡು ತಿಂದು ಆ ಮಕ್ಕಳೊಂದಿಷ್ಟು ಬಾಂಡೆ ತಿಕ್ಕೊಂಬಂದು ಅರ್ಶಿಯ ಬೆಳಿಗ್ಗೆನ ಹೋಗ್ಯಾಡ್ರಿ ಶಾಲೆ, ಶನಿವಾರ ಅಲ್ರಿ, ಜಲ್ದಿ ಹೋಗ್ಯಾಡ್ರಿ. ಅಮ್ಮ ಮತ್ತೆ ರೆಸ್ಟ್ ಮಾಡಕತ್ರಿ ಚಹಾ ಕುಡ್ದು. ಇವಾಗ ನಾಷ್ಟ ಏನು ಮಾಡಬೇಕು ಏನೋ ನಮ್ಮ ಆರಿಫ ಬಂದ್ರೆ ಕೇಳೋಣ ಆಕಿಗೆ. ಈಗ ನೋಡ್ರಿ ನಾಷ್ಟ ಏನು ಮಾಡಿಲ್ಲ, ರಾಗಿ ಗಂಜಿ ಮಾಡಕತ್ತೀವಿ ರೀ. ಅನ್ನ ಅದು ಜಾಸ್ತಿ ಐತ್ರಿ ಮನೆಯೊಳಗೆ, ಹಾಗಾಗಿ ಸ್ವಲ್ಪ ರಾಗಿ ಗಂಜಿ ಮಾಡ್ಕೊಂಡು ಕೊಡೋದು. ಅದನ್ನ ಬಿಸಿ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ಮಧ್ಯಾಹ್ನ ಊಟಕ್ಕೆ ಬರತ್ತೆ. ಮತ್ತು ಅಮ್ಮಗೂ ಬಿಸಿ ರೊಟ್ಟಿ ಮಾಡ್ಬೇಕಲ್ರಿ, ಹಾಗಾಗಿ ರಾಗಿ ಗಂಜಿಗೆ ಇಟ್ಟು ನೋಡುವ. ಕುಡಿತಿಲ್ಲ ಮತ್ತು ನೀನು?
ಕುಡಿತೀನಿ, ಹೊಟ್ಟೆ ಹಸ್ದೈತಿ.
ಹೊಟ್ಟೆ ಸಾಕೈತೆ, ಮಾಡ್ತೀನಿ ತಡಿ ಪಟ್ಟನಕ್ಕೆ. ಇವಾಗ ನೋಡ್ರಿಪ್ಪ ಅನ್ನ ಬಿಸಿ ಇಟ್ಟೇರಿ, ಗಂಜಿ ಕುಡಿದ್ವಿ, ಅನ್ನ ಇತ್ತಲ್ರಿ ಅನ್ನ ಬಿಸಿ ಇಟ್ಟಿವಿ. ಆಮೇಲೆ ಕಡೆ ನಮ್ಮ ಆರಿಫ ಏನೋ ಸ್ವೀಟ್ ಮಾಡ್ತಾ ಅಂತ್ರಿ, ರವೆ ಐತ್ರಿ ಮನೆಯೊಳಗೆ, ಹಾಗಾಗಿ ಅಮ್ಮ ರವೆ ಇತ್ತಂದ್ರೆ ನಾನು ಸ್ವೀಟ್ ಮಾಡ್ತೀನಿ ತಡಿ ಅನ್ನಕತ್ತ. ಏನು ಮಾಡ್ತೀವ?
ನೀನು ಹೇಳು ಮಮ್ಮಿ.
ಹಾಂ ಹೇಳ್ಬಿಡು ನೀನ.
ಇದು ರವೆಲಿಂತ್ರ ಸ್ವೀಟ್.
ಹಾಂ, ಸ್ವೀಟನ? ರವೆ ಅಂತ ಸ್ವೀಟ್, ಕೇಕ್ ಅಲ್ಲ ರೀ ಅದು, ಕೇಕ್ ಥರನೇ ಸ್ವೀಟ್ ರೀ ಅದು.
ಸ್ವೀಟ್ ಸ್ವೀಟ್.
ಹ್ಞೂ, ಮಸ್ತ್ ಆಗತ್ತೆ
ಕೇಕು ಥರ ಸ್ವೀಟು ನಾನು ಹಂಗೆ ಕಾಣ್ತದೆ, ಕೇಕ್ ಥರನ.
ಕಾಣಿಸುತ್ತೇನ? ಹಾಂ ಹಾಂ, ಆಯ್ತು ಬಿಡುವ.
ಕೇಕ್ ಥರನ ಮಾಡೋದು, ಆದ್ರೆ ಕೇಕನ್ನ ಸ್ವೀಟ್.
ಹಾಂ, ಹ್ಞೂ ಹ್ಞೂ ರವೆ ತೊಗೊಂಡೇನಮ್ಮ?
ಇಲ್ಲೇ ಒಂದು ಕಪ್ ಆಗುವಷ್ಟು ರವಾ ತೊಗೊಂಡೀನಿ.
ಯಾವ ರವೆ ಆದರೂ ತಗೋರಿ ನೀವು, ಅಂದರೆ ಮಿಕ್ಸಿಗೆ ಹಾಕ್ಬೇಕಾಗತ್ತೆ ರೀ, ಹಾಗಾಗಿ ಮನೆಯೊಳಗಿದ್ದಂಥ ರವೆ ಯಾವ್ದಾರ ತಗೋರಿ.
ದಪ್ಪ. ದಪ್ಪ. ಯಾವ್ದಾದ್ರು ರವಾ ತಗೋಗ.
ಹ್ಞೂ
ಇದು ಅಳತಿಲಿ ನಾವು ಎಲ್ಲ ತೊಗೋಬೇಕಾಕೈತಿ ಮಮ್ಮಿ.
ಹ್ಞೂ
ಅದಕ್ಕೆ ಒಂದು ಅಳತಿ ಮಾಡಿ ಬಿಡ್ಬೇಕು. ಇದಕ್ಕೆ ನಾವು ಯಾವ ಕಪ್ಲಿಂತ್ರ ರವಾ ತೊಗೊಂಡಿರ್ತೇವಲ್ಲ, ಅದ ಕಪ್ಲಿಂತ್ರ ಎಲ್ಲ ಹಾಕೋಬೇಕು.
ಹ್ಞೂ ಹ್ಞೂ
ಈಗ ನಾನು ಈ ಕಪ್ಲಿಂತ್ರ ಒಂದು ಕಪ್ ಆಗುವಷ್ಟು ರವಾ ಹಾಕೊಂಡೀನಿ, ಇದ್ರೊಳಗೆ ಹಾಕೊಂಬಿಡೋಣ.
ಹ್ಞೂ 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 ಒಂದು ಪಾತ್ರೆ ಒಳಗೆ ಹಾಕೊಂಬಿಡೋಣ. ಹ್ಞೂ,
ಆಮೇಲೆ ಇದ ಕಪ್ ಆಗುವಷ್ಟು ಸಕ್ಕರೆ ಹಾಕೊಳ್ಳೋಣ ಇದ್ರೊಳಗೆ.
ಅರ್ಧ ಕಪ್, ಈಗ ಅರ್ಧ ಕಪ್ಕಿನ ಸ್ವಲ್ಪ ಕಡಿಮೆ, ಹ್ಞೂ ಹ್ಞೂ
ಸ್ವಲ್ಪ ಕಡಿಮೆ, ಕಾಲು ಕಪ್ ಆಗುವಷ್ಟು ಸಕ್ಕರೆನ ಹಾಕೊಂಡ್ಬಿಡೋಣ. ಆಮೇಲೆ ಕಡೆ ಇಲ್ಲೇ ಒಂದು ಸ್ವಲ್ಪ ಕೊಬ್ಬರಿ ತುರ್ಕೊಂಡಿವಿ, ಒಣ ಕೊಬ್ಬರಿ, ಇದನ್ನು ಹಾಕೊಂಡ್ಬಿಡೋಣ ಇದ್ರೊಳಗೆ.
ಹ್ಞೂ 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 ಹ್ಞೂ
ಅಷ್ಟಿಷ್ಟ ಅಂತಲ್ಲ, ನಿಮಗೆ ಎಷ್ಟು ಬೇಕು ಅಷ್ಟು ಇದನ್ನು ಹಾಕೊಳ್ಳೋಣ. ಆಮೇಲೆ ಇದ್ರೊಳಗೆ 2ರಿಂದ 3 ಏಲಕ್ಕಿ ಹಾಕೊಳ್ಳೋಣ.
ಹ್ಞೂ ಈಗ ಇದನ್ನ ಮಿಕ್ಸಿ ಮಾಡಿಬಿಡೋಣ.
ಹಾಕಿ ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ.
ಹ್ಞೂ, ಈಗ ಇಲ್ಲಿ ನೋಡಿರಿ ಮಿಕ್ಸಿ ಹಾಕೊಂಬಂದೆ ನೋಡ್ರಿ ಅದನ್ನ.
ಇದು ಮಿಕ್ಸಿಗೆ ಹಾಕೊಂಬಂದಿದ್ರೆ
ಹ್ಞೂ, ಅದೇ ಈ ಥರ ಮಿಕ್ಸಿ ಹಾಕಿಬಿಡೋಕ್ರಿ ಇದನ್ನ.
ಸಣ್ಣಗ.
ಹ್ಞೂ, ಅಷ್ಟು ಹಾಕ್ಬೇಡಮ್ಮ ಇದನ್ನ ಮಿಲ್ಕ್ ಪೌಡ್ರ್ ಒಂದು 4 ಟೀ ಸ್ಪೂನ್ ಅಷ್ಟು ಹಾಕು, ಭಾಳ ಆಗತ್ತದು.
ಮಿಲ್ಕ್ ಪೌಡರ್ ಹಾಕೊಳ್ಳೋಣ ಇದ್ರೊಳಗೆ ಸ್ವಲ್ಪ.
ಯಾವುದಾದ್ರೂ ನಡಿತೈತ್ರಿ. ಹ್ಞೂ ಬಿಡಿ ಸಾಕು.
ಆಮೇಲೆ ಇದ್ರೊಳಗೆ ಸ್ವಲ್ಪ ಬೇಕಿಂಗ್ ಪೌಡರ್ ಹಾಕೊಳ್ಳೋಣ ರೀ.
ಬೇಕಿಂಗ್ ಪೌಡ್ರ್ ಹ್ಞೂ ಹ್ಞೂ ಹಾಕಿ ನಾನು ಸ್ವಲ್ಪ ಹಾಕು. ಹ್ಞೂ, ಈಗ ಚಲೋ ಮಿಕ್ಸ್ ಮಾಡಿಬಿಡೋಣ.
ಇದು ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಆಮೇಲೆ ಇದಕ್ಕೆ ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡೋಣ್ರಿ.
ಸ್ವಲ್ಪ ಅಂತ ಅಲ್ರಿ, ಒಂದು ಬಟ್ಲ. ಈಗ ಏನು ನಾವು ಇದನ್ನ ತೊಗೊಂಡಿದ್ವಲ್ರಿ, ಇದ್ರಲಿಂತನೇ ಒಂದು ಬಟ್ಲ ಹಾಲು ತೊಗೊಂಡು ಹಾಕನ್ರಿ ಅದಕ್ಕೆ.
ಇಲ್ಲಿ ನೋಡ್ರಿ, ಇವಾಗ ರವಾ ತೊಗೊಂಡಿದ್ವಲ್ಲ, ಅದ ಕಪ್ಲಿಂತ್ರನ ಹಾಲು ತೊಗೊಂಡಿವಿ ತನ್ನದು. ಇದ್ರೊಳಗೆ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇವಾಗ ನೋಡಿ ಉಳ್ಕಿದ್ದೆಲ್ಲ ಹಾಲು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ರವಾ ತಾನಾಗೆ ಉಬ್ತೈತ್ರಿ. ಅದು ಬೇಕಿಂಗ್ ಪೌಡ್ರ್ ಹಾಕಿರ್ತೀವಲ್ಲ ರೀ ನಾವು.
ಒಂದು 5ರಿಂದ ಒಂದು 10 ನಿಮಿಷ ಹಿಂಗೆ ನೆನೆ ಇಟ್ಬಿಡನ್ರಿ. ಇದನ್ನ ಮುಚ್ಚಿ ಸ್ವಲ್ಪ ಇದಕ್ಕೆ ಪಾನಕ ಬೇಕಾಗುತ್ತೆ ರೀ, ಅದನ್ನ ಮಾಡ್ಕೋಬೇಕು.
10-15 ನಿಮಿಷ
ಆಮೇಲೆ ಕಡೆ ಪಾನಕ ರೆಡಿ ಮಾಡೋಕ್ಕಿಂತ ಮುಂಚೆ ಇದನ್ನ ಕಾಯಕ್ಕಿಡಮ್ಮ.
ಪಾನ್ಕ ರೆಡಿ ಮಾಡ್ಕೊಳ್ಳೋಣ್ರಿ.
ಬಾಳ್ಗಿನ ಬಾಳ್ಗಿ ಇದಾಗಬೇಕಲ್ಲ, ಹೀಟ್ ಆಗ್ಬೇಕಲ್ಲ ಅದು.
ಅದು ಹಾಕಾಕ.
ಇಲ್ಲಿ ನೋಡ್ರಿ ಒಂದು ಬಾಳ್ಗಿ ಇಟ್ಟೈತ್ರಿ. ಬಾಳ್ಗಿ ಒಳಗೆ ಉಪ್ಪು ಹಾಕೈತ್ರಿ. ಉಪ್ಪು ಹಾಕಿ ಸ್ವಲ್ಪ ಅದು ಹೀಟ್ ಆಗಕ್ಕೆ ಗ್ಯಾಸ್ ಚಲೋ ಮಾಡಿ ಇಟ್ಟೈತ್ರಿ. ಒಂದು 5ರಿಂದ ಒಂದು 10 ನಿಮಿಷ ಅದು ಫುಲ್ಲು ಹೀಟ್ ಆಗಲ್ರಿ. ಅಲ್ಲಿವರೆಗೂ ಹಣ ಮಾಡ್ತೀವಿ ಮನೇನ ಪಾನಕ ಮಾಡ್ಕೊಂಬಿಡು.
ಇಲ್ಲಿ ನೋಡ್ರಿ, ಇವಾಗ ಇದು ಒಂದು ತಾಟ್ ತೊಗೊಂಡೆ ನಾನು. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಈ ರೀತಿ ಎಲ್ಲ ಎಣ್ಣೆ ಸರ್ವ್ ಮಾಡ್ಕೊಂಡು
ಇದು ಏನದು ಕೇಕ್ ಟಿನ್ ಅಂತ ಬರ್ತಾವಲ್ರಿ, ಅವು ಇತ್ತಂದ್ರೆ ನಡೀತೈತ್ರಿ. ನಮ್ಮ ಕಡೆ ಇಲ್ಲ ಅದು, ಹಾಗಾಗಿ ನಾವು ತಾಟ್ ತೊಗೊಂಡೀವ್ರಿ.
ಅದಕ್ಕೆ ಇದಕ್ಕೆಲ್ಲ ಈ ರೀತಿ ಹಚ್ಕೊಂಡ್ರಿ ಇದ್ರ ಮೇಲೆ ಸ್ವಲ್ಪ ಮೈದಾ ಹಿಟ್ಟ ಉದುರ್ಸ್ಕೊಂಡ್ಬಿಡೋಣ್ರಿ.
ಇದಕ್ಕಿನ್ನ ಸಣ್ಣದಾಗ್ಬೇಕೈತೆ ಏನಾರಿಪ್ಪ ತಾಟ್ ನಮಗೆ, ಇದಕ್ಕಿನ್ನ ಸಣ್ಣದಾಗ್ಬೇಕೈತೆ ನೀನು ನಡಿತೈತಿ ಎಷ್ಟು ನೋಡ್ಬೇಕು.
ಹಾಂ, ಕರೆಕ್ಟ್ ಆಕೈತೆ ಅಂತ ಮಮ್ಮಿ.
ಇದು ಹೀಟ್ ಆಗಾಕತ್ತದಲ್ಲಿ ಬಾಳ್ಗೆ ಹಾಕಿ ಒಂದು ಸ್ವಲ್ಪ ಜಾಸ್ತಿ ಹಿಟ್ಟು ಹಾಕಿ ಅದನ್ನು ಹಿಂಗೆ ಅಳಗಾಡ್ಸಮ್ಮ ಅದನ್ನು.
ಅಷ್ಟ
ಈ ಥರ ಹಿಂಗೆಲ್ಲ ಇದು ಮಾಡ ಈಗ.
ಈ ರೀತಿ ಎಲ್ಲ ಸವರ್ಕೋಬೇಕು. ಇಲ್ಲಿ ಇದು ನೋಡ್ರಿ, ಇವಾಗ ಮಸ್ತ್ ಉಬ್ಬೈತ್ರಿ ರವಾ ಇದು.
ಹ್ಞೂ
ಇದನ್ನೇನು ಮಾಡ್ಕೊಳ್ಳೋಣ ಅಂದ್ರೆ ಇದ್ರೊಳಗೆ ಹಾಕೊಂಡ್ಬಿಡೋಣ್ರಿ
ಹ್ಞೂ
ಈ ತಾಟೊಳಗೆ.
ಹಾಕೊಂಬಿಡು. ಅದ್ರೊಳಗೆ ಒಂದು ಸ್ಟ್ಯಾಂಡ್ ಇಟ್ಟು ಈಗ ಇದನ್ನೇನು ನಾವು ತಟ್ಟಿ ಒಳಗೆ ಹಾಕಿವಲ್ರಿ,
ಇದನ್ನ ಇದ್ರೊಳಗೆ ಇಟ್ಕೊಂಬಿಡೋಣ್ರಿ.
ಅದ್ರೊಳಗೆ ಇಟ್ಬಿಡೋಣ. ಅದ್ರ ತಂಬಲ್ ಇಡ್ತೀನಿ ಕೊಡು.
ಇವೇನು
ಇವಾಗ ನೋಡ್ರಿ ಒಂದು ಡಬ್ರಿ ಕವರ್ ಮಾಡಿಬಿಟ್ಟಿವ್ರಿ ಮೇಲೆ, ಅದನ್ನು ಕೆಳಗಡೆ ತಾಟಿಟ್ಟು ಒಂದು 15ರಿಂದ 20 ನಿಮಿಷ ವೇಟ್ ಮಾಡೋಣ ರೀ. ಇದನ್ನ ಮಾಡಮ್ಮ, ಪಾನಕ ಮಾಡ್ಕೊಂಬಿಡು ಒಂದು.
ಇಲ್ಲಿ ನೋಡ್ರಿ, ನಾನು ಅರ್ಧ ಕಪ್ ಆಗುವಷ್ಟು ನೀರು ಹಾಕೇನ್ರಿ. ಒಂದು ಬಾಳ್ಗೆ ಹಾಕಿಟ್ಟೇನಿ ಇಲ್ಲೇ ಪಾನಕ ಮಾಡ್ಕೊಳಕ್ಕೆ. ಈಗ ಇದ್ರೊಳಗೆ ಸ್ವಲ್ಪ ಸಕ್ಕರೆ ಹಾಕೊಂಬಿಡೋಣ್ರಿ, ಅರ್ಧ ಕಪ್ ಆಗುವಷ್ಟು. ಇದ್ರೊಳಗೆ ನಾ ಯಾವುದು ಫ್ಲೇವರ್ ಹಾಕಿಲ್ಲ ರೀ. ಇವಾಗ ಇದು ಜಾಸ್ತಿ ಅಂಟಂಟಾಗುವಷ್ಟಲ್ರಿ, ಕೈಗೆ ಸ್ವಲ್ಪ ಚಿಪ್ ಚಿಪ್ ಹತ್ಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ್ರಿ. ಸಕ್ಕರೆದು ಪಾನಕ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ನೋಡ್ರಿ, ಇದು ಪಾನಕ ರೆಡಿ ಆತ.
ಈಗ ಇದನ್ನ ಇಳಿಸಿ ನೋಡಾರಿಪ್ಪ. ಇದನ್ನ ಇಳಿಸಿ ನೋಡಿ, ಆಗೈತಿ ಇದು. ಅದೇ.
ಆಗೈತಾ ಮಮ್ಮಿ?
ಹ್ಞೂ, ಅದೇ ಏನು ಅಂಟ್ಕೋವಲ್ತು.
ಸ್ವಲ್ಪ ಹತ್ತೈತಿ ಸೈಡ್ ಹತ್ರ.
ಇಲ್ಲ, ಉರಿ ಜಾಸ್ತಿ ಆತಲ್ಲ ಅದು, ದೊಡ್ಡ ಇದಾಕತಿ ಅದು ಗ್ಯಾಸ್. ಇದನ್ನ ಹಗರ್ಕ ಬಿಡ್ಸ್ಕೊಬೇಕು ನೋಡಮ್ಮ ಇದನ್ನ. ಈ ಥರ.
ಹಾಂ ಹಾಂ
ಈ ಥರ ಬಿಡಿಸ್ಕೊಂತ ಹಗರ್ಕ ತೆಗದೆ ಅಮ್ಮ ಈಗ ಕಡೆಗೆ ಇದನ್ನ.
ಇಲ್ಲ ನೋಡಿ. ತೆಗೆದ್ವಿ.
ಪೀಸ್ ಪೀಸ್ ಮಾಡ್ಕೊಂಬಿಡಿ ಈಗ.
ಈ ರೀತಿ ಪೀಸ್ ಮಾಡ್ಕೊಂಬಂದ ಇದ್ರೊಳಗೆ.
ಹ್ಞೂ
ಎಷ್ಟು ಸಾಫ್ಟ್ ಆಗೈತಿ ಅಂತಂದ್ರೆ ಅಷ್ಟು ಸಾಫ್ಟ್ ಆಗೈತಿ ಮಮ್ಮಿ.
ಹ್ಞೂ
ಇಲ್ಲಿ ನೋಡ್ರಿ, ಇವಾಗ ನಾವು ಚೌಕ್ ಚೌಕ್ ಪೀಸಾಗಿ ಕಟ್ ಮಾಡ್ಕೊಂಡಿವಿ. ನಾವೇನು ಪಾನಕ ರೆಡಿ ಮಾಡ್ಕೊಂಡಿದ್ದಲ್ರಿ, ಇದ್ರ ಮೇಲೆ ಹಾಕೊಂಡ್ಬಿಡೋಣ್ರಿ.
ಇರ್ಲಿ ಅದ್ರ ಮೇಲೆ.
ಇಲ್ಲಿ ನೋಡ್ರಿ, ಇವಾಗ ಪಾನಕ ಎಲ್ಲ ಹಾಕೊಂಡೇನಿ. ಇದ್ರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕೊಳ್ಳೋಣ್ರಿ. ಹಾಕೊಂಡು ಒಂದು 10 ನಿಮಿಷ ಬಿಡೋಣ್ರಿ ಇದು, ಯಾಕಂತಂದ್ರೆ ಪಾನಕ ಎಲ್ಲ ಹೀರ್ಕೋಬೇಕಲ್ರಿ. ಹಾಗಾಗಿ ಇವಾಗ ಇದಕ್ಕೆಲ್ಲದಕ್ಕೂ ಡ್ರೈ ಫ್ರೂಟ್ಸ್ ಹಾಕೊಳ್ಳೋಣ್ರಿ. ಇವಾಗ ಇದನ್ನು ಹಾಕಿ ಈಗ 10 ನಿಮಿಷಗಳ ಕಾಲ ಬಿಡೋಣ್ರಿ ಇದು. ಮಮ್ಮಿ, ರೊಟ್ಟಿ ಮಾಡತಿ?
ಹ್ಞೂ ನಮ್ಮ ಟೈಮ್ ಆತ ನಾಗಲಿ ಮತ್ತು ದಾದಿ ಮರಿಗೆ.
1 ಗಂಟೆ ಆತ.
1 ಗಂಟೆ ಆಯ್ತು. ಮತ್ತೆ ಊಟ ಮಾಡೋ ಟೈಮ್ ಆಯ್ತು ಈಗ. ಅವ್ರದ್ದು ಗಂಜಿ ಅಷ್ಟ ಕುಡ್ದಾರ ಅವರು. ಹಂಗಾಗಿ ಸ್ವಲ್ಪ ಪಲ್ಯ ಹಚ್ಚಿ ಕೊಟ್ಬಿಡು ಹೋಗುವ ರೊಟ್ಟಿಗೆ ಈಗ ಅವ್ರಿಗೆ. ಮತ್ತು ಫ್ರೆಂಡ್ಸ, ನಮ್ದು ಎಲ್ಲರದು ಊಟ ಆತ್ರಿ. ಮತ್ತು ಇವು ಇದ್ವಲ್ರಿಪ್ಪ ಟ್ಯಾಬ್ಲೆಟ್ ಇದ್ರು ಕ್ಯಾಲ್ಸಿಯಮಿನು ತೊಗೊಂಡೆ ರೀ. ಮತ್ತು ಇನ್ನೊಂದು ಏನು ಖುಷಿ ಗೊತ್ತಾ ಫ್ರೆಂಡ್ಸ, ಇವತ್ತು ನಮ್ಮ ತಾಯಿ, ನಮ್ಮ ತಮ್ಮ, ನಮ್ಮ ತಮ್ಮನ ಹೆಂಡತಿ ಅದೆಲ್ಲ ಬರಾಕತ್ತಾರ ರೀ. ತವ್ರ ಮನೆಯವ್ರು ತವ್ರ ಮನೇಲಿಂದ ಬರಾಕತ್ತಾರ ಅಂತ ಹೇಳಿದ್ರೆ ಯಾವ ಮಕ್ಳಿಗೆ ಖುಷಿ ಆಗಂಗಿಲ್ಲ ರೀ. ಆ ಖುಷಿ ಇವತ್ತು ನನಗೆ ಆಗತೈತಿ ಫ್ರೆಂಡ್ಸ್. ಅವ್ರು ಬರೋದನ್ನೇ ದಾರಿ ಕಾಯ್ತಾ ಇದ್ದೀನಿ ರೀ ನಾನು. ಅಯ್ಯಪ್ಪ, ಎಷ್ಟು ವರ್ಷ ಆಗೈತಿ ಅನ್ನಂಗೆ ಅನಿಸ್ತಿದೆ ನನಗಂತೂ. ಅವ್ರು ಬರಾಕತ್ತಾರ ಅಂತ ಹೇಳೋದ್ರೊಳಗಂದ್ರೆ ಇಲ್ಲದ ಖುಷಿ ರೀ. ಅಂದರೆ ನಮ್ಮ ದೊಡ್ಡ ತಮ್ಮರು ಮತ್ತು ಅಂಗಡಿ ಇಟ್ಟಾರಲ್ರಿ ಅವರು, ಹಾಗಾಗಿ ಅವ್ರು ಹೋಟೆಲ್ ನಡೆಸ್ತಿದ್ದಾರೆ. ಇವನು ಸಣ್ಣ ತಮ್ಮ ಇದ್ರೊಳಗೆ ಅದಾನ ರೀ, ಎಲ್ಲಿಪ್ಪ ಅಂದ್ರೆ ಹರಿಹರ ಒಳಗೆ ಅದಾನ ರೀ ಅವನು. ಇಟ್ಟಂಗಿ ಬಟ್ಟೆ ಒಳಗೆ ಇಟ್ಟಂಗಿದ ಕೆಲಸ ಮಾಡಕ್ಕೆ ಹೋಗ್ಯಾನ ರೀ ಅವನು. ಹಾಗಾಗಿ ನಮ್ಮ ತಾಯಿನೂ ಅಲ್ಲೇ ಹೋಗಿ, ಅಂದ್ರೆ ಅವನಿಗೆ ಇಟ್ಟಂಗಿ ಕಡ್ಕೊಂಡ್ಬಿಟ್ಟಿದ್ದಾರೆ ಕಾಲ ಮೇಲೆ, ಕಾಲು ನೋವಾಗಿತ್ತು ರೀ ಅವಂದು. ನಮ್ಮವ್ವ ಮತ್ತೆ ಮಾತಾಡ್ಸಕ್ಕೆ ಅಂತೇಳಂದು ಬಂದಾಳ್ರಿ ನಿನ್ನೆ. ಬಂದ ತಕ್ಷಣ ಮತ್ತೆ ಇಲ್ಲಿ ಅಮ್ಮಗೊಂದು ಕಣ್ಣು ಆಪ್ರೇಷನ್ ಆಗೈತಲ್ರಿ, ಹಾಗಾಗಿ ಹೋಗಿ ಬಂದ್ರಾತು ಅಂತ ಹೇಳಂದ್ರೆ ನಮ್ಮ ತಮ್ಮ ಅವನು ಬರಾಕತ್ತಾನ್ರಿ. ನಾನು ಬಂದ ಬಿಡ್ತೀನಿ ಅಂತ ಹೇಳಂದು ಅಷ್ಟ್ರ ಕೂಡ ಬರಾಕತ್ತಾರಿ ಅವರು. ಭಾಳ ಅಂದ್ರೆ ಭಾಳನ ಖುಷಿ ಆಗತೈತ್ರಿ ನನಗಂತೂ. ಇವಾಗ ಟೈಮ್ 3:30 ಆತ್ರಿ. 5 ಗಂಟೆ ಹಿಂಗೆ ಬರ್ತಾರೋ ಏನೋ ಗೊತ್ತಿಲ್ಲ ರೀ, ದೂರ ಆಕೈತಲ್ರಿ ಊರು, ಹಾಗಾಗಿ ಬರೋವರೆಗೆ ವೇಟ್ ಮಾಡನ್ರಿ. ಇವಾಗ ನೋಡ್ರಿಪ್ಪ ಎದ್ದೆ ನಾನು, ಯಾಕಂತ ಹೇಳಿದ್ರೆ ನಮ್ಮ ಸಬ್ಸ್ಕ್ರೈಬರ್ ಬಂದ್ರಿ, ಅಕ್ಕ ತಂಗಿ ಕೂಡ್ಕೊಂಡು ಬಂದಾರಿ ಅವರು.
ಖುಷಿ ನೋಡ್ರಿ ಅವ್ರಿಗೆ ಎಷ್ಟು ಖುಷಿ ಆಗೈತ್ರಿ. ಅವ್ರು ನೋಡಿ ನಮಗಂತೂ ಡಬಲ್ ಡಬಲ್ ಖುಷಿ ಆಗತೈತ್ರಿ. ಮಾತಾಡ್ಸನ್ರಿ ಇವಾಗ ಮಾತಾಡ್ಸಿ. ಆರಿಫಾ ಚಾ ಕೆಟ್ಟಾಡ್ರಿ ಆಲ್ರೆಡಿ ಆಗಲಿ. ಈಗ ಓದಕ್ಕೆ ಹೋಗಿ ಬಂದಿಮ್ಮ, ಮಂಜ್ಲಿಸ್ ಓದಕ್ಕೆ ಹೋಗಿ ಬಂದ್ರಿ. ನಾನು ದೇವ್ರಿಗೆಲ್ಲ ದೀಪ ಹಚ್ಚಿದೆ. ಅರ್ಶಿಯಾಗ ಹೋಗಂದ್ರೆ ಆಕಿ ಬಾಂಡೆ ತಿಕ್ಕ ಒಂದು ಸ್ವಲ್ಪ ಕಾಲು ನೋಸಾಕತ್ತ ಅಂತ ಆಮೇಲೆ ಹೋಗ್ಕಿಂತ ತಡಿ ಅನ್ನಕತ್ತಾಳ. ಅದ ಹೋಗಲ್ಲ ಬಿಡು, ದರ್ಗಾಕ್ಕೆ ಹೋಗ್ಬರ್ಲ ನಾನು. ಈಗ ನೋಡ್ರಿ ಟೈಮ್ ಅಲ್ಲಿ 7 ಗಂಟೆ ಆಯ್ತು. ಅಮ್ಮ ಕುತ್ಕೊಂಡಾರ. ತರಕಾರಿ ಹೋಗಾಕತ್ತೀವಿ ನಾವು, ತರಕಾರಿ ತೊಗೊಂಬರಕ್ರಿ. ಆಮೇಲೆ ಕಡೆ ಅಮಾಸೆ ಅಲ್ರಿ, ನಾಳೆ ಅಮಾಸಿದು ಎಲ್ಲ ತೊಗೊಂಬರ್ದೈತಿ ಈಗ. ಹಂಗಾಗಿ ಹೋಗಾಕತ್ತೀರಿ ಅರ್ಶಿಯ ನಾನು. ಅಯ್ಯೋ ಇಲ್ಲಿ ನಾವು ತರಕಾರಿ ತೊಗೊಳಕ್ ಬಂದ್ರಿ, ಅಲ್ಲಿ ತೇರ್ ಬರಕೈತಿ. ಇಲ್ಲಿ ನಮ್ಮ ಅವ್ವಾರು ಬಂದ್ರ, ನಮ್ಮ ರೇಷ್ಮಾ ಬಂದ ರಾಜ.
ಇಲ್ಲ ಇಲ್ಲ,
ಅಯ್ಯೋ ಆಚೆ ಕಡೆ ನಿಂತಾನ, ಆಚೆ ಕಡೆ ನಿಂತಾನ. ಹೌದನ? ಆರಾಮಿದ್ರಲ್ಲ? ನಡಿ ನಡ್ರಿ ಮನೆಗೆ, ಮನೆಗೆ ಹೋಗಿ ಮಾತಾಡ್ಸೋಣ. ತರಕಾರಿ ತೊಗೊಂಬರ್ತೀನಿ ನಾನು ಹೋಗಿ. ಹಾಂ ಅಮ್ಮಿ, ಇವ ನಿನ್ನ ಮಗ ಯಾಕ ಸುಮ್ಮನೆ ಅದಾನ?
ಮಗ ಮಾಡ್ಕೊಂಡ ಕಾಲ ಅಲ್ಲೇ ಟ್ರೈನ್ ಇಳಿಯ ಮುಂದ
ಯಾಕ?
ಟ್ರೈನ್ ಮುಂದೆ ಅದು ಇದ ಹತ್ತಾರ ಲಿಫ್ಟ್,
ಹಿಂಗ ಹತ್ತದೈತಲ್ಲ ಅದು ಏನೋ ಲಿಫ್ಟ್ ಏನದು
ಹಾ
ಅದು ಹಿಂಗ ಹತ್ತಾಗ ಹೋದ್ವಿ ಬಿದ್ದ್ಬಿಟ್ಟು
ಹತ್ತಕ್ ಹೋಗಿ ಹೊತ್ಕೊಂಡ್
ಇದ್ರೊಳಗನ ಹದ ಹೊಕ್ಕೈತಲ್ಲ.
ಎಸ್ಕಲೇಟರ್
ಅಯ್ಯೋ ಅದ್ನ ಯಾಕೆ ಹತ್ಬೇಕ? ಅಯ್ಯೋ ಸಿಕ್ಕೊಂಡತನ.
ಹುಡುಗನ್ ಕಾಲು ಇದು
ಅಯ್ಯೋ ಅಯ್ಯೋ ಅದ್ರ ಮ್ಯಾಗ ಯಾಕೆ ಹೋಗ್ಬೇಕಪ್ಪ?
ತೊಗಲು ಎಲ್ಲ
ನಮ್ ನೋಡಿರಿ ಮೊನ್ನೆ.
ತೊಗಲು ಎಲ್ಲ ತೆರೆದು ಬಿಟ್ಟೈತಿ ಎಲ್ಲ ತೊಗಲು ರಗತ್ ಅಂದ್ರ ಅದೆಂತ
ಅಯ್ಯೋ ಚಲೋ ಬಿಡುವ ಇವ ಹೋಗ ನಿಮ್ಮ ಅದ್ರಾಗ ಯಾಕೆ ಹೋಗ್ಬೇಕು? ನಡ್ ನಡ್ರಿ ಮನಿಗೆ ನಡ್ರಿ, ಬರ್ತೀನಿ.
ವಿಡಿಯೋ ತಕೊಂಡ್ ಬರ್ಬೇಕಾಗಿತ್ತ.
ವಿಡಿಯೋ ತಕೊಂಬರೋಕೈತಂತ ನೋಡಿ. ನಮ್ಮ ತಮ್ಮ ಇಲ್ಲಿ ಬೇಕ್ರಿ ಬಂದಾನ್ರಿ. ನಾವು ತರಕಾರಿ ತಗೊಂಡ್ ಹೋಗನ್ರಿ ಪಟ ಪಟ. ತರಕಾರಿ ಒಳಗೆ ನೋಡಿ ಎಷ್ಟು ಗದ್ಲ ಐತಿ.
ಆಯ್ತು ಬಂದಿಲ್ಲ.
ಬಂದಾರ ನೋಡ್ರಿಪ್ಪ ನಮ್ಮವ್ವ ನಮ್ಮ ರೇಷ್ಮಾ. ಆರಾಮಿಂತ ಬಂದ್ರೆ?
ಹಾ, ಆರಾಮ್ ಬಂದ್ವಿ.
ಎಷ್ಟೊತ್ತಿ ಬಿಟ್ಟಿದ್ರಲ್ಲಿ?
12:30 ಬಿಟ್ಟಿದ್ವಿ ಚಿಚ್ಚಿ.
12:30 ಬಿಟ್ಟಿದ್ರನ? 12:30 ಇತ್ತನ್ರಿ?
2 ಅವರ್ ಸಿಕ್ಕೈತಿ, 2 ಅವರ್ ಸಿಕ್ತು.
ಹಾಂ ಹಾಂ, ಯಾಕೆ ನಿನ್ನ ಮಗ ಕುಂಟಾಕತ್ತಾನಲ್ಲ?
ನನ್ನ ಮಗ ಕಾಲಿದು ಮಾಡ್ಕೊಂಡ್
ಎಲ್ಲ ಕಾರ್ ಸಿಗಸ್ಕೊಂಡು
ಟ್ರೈನ್ ಬರಂಗಿಲ್ಲ ಇಲ್ಲಿ.
ಟ್ರೈನ್ಯಾಗ
ನನ್ನ ಮಗಳು ಬೈಕೆ ಚಾಚಿ, ಆ ಬೈಕೆ ತಿರ್ಸಕ್ ಹೋಗಿ ನನ್ನ ಮಗನ ಕಾಲು ಮಾಡ್ಕೊಂಡ್ ಬಂದ.
ಹೆಂಗ ಟ್ರೈನಾಗ ಬಿದ್ದನ?
ಇಲ್ಲ, ಅದು ಇದು ಎತ್ತ ನಮ್ಮಮ್ಮ ತೋರಿಸ್ತಾಳ.
ಎತ್ತದ ಹಿಂಗೇನ ಐತಲ್ಲ ಹೋಗೋದು.
ನಾವು ಮೊನ್ನೆ ಬೆಂಗ್ಳೂರಿಗೆ ಹೋಗಿ ಮುಂದೆ ಹೋದ್ವಲ್ಲ, ಪಾಟಣಿಗೆ
ಹಾ
ಹ್ಞೂ ಯವ್ವ,
ಹತ್ತಿ ಹೋಗ್ಲಿಲ್ಲ ನೀವು.
ಹಾ
ಈಗ ಆದ್ರ ನೋಡಿಲ್ಲ ಅದನ್ನ.
ಆ ಕರೆಂಟಿನ ಮಿಷನ್ ಮಾಡಿ ಮೇಲೆ ಹೋಗ ಹೋಯ್ತೈತಲ್ಲ ಅದು.
ಮ್ಯಾಲ ಹೋಗತ್ತಲ್ಲ, ಅದ್ರಾಗ ಎರಡು ಕಾಲು ಒಂದ ತಲೆ ಇಡ್ಬೇಕು ನಾವು.
ಹಾಂ ಹಾಂ
ಅದ್ ಹಿಂಗಿಟ್ಟಾಗ ಏನಿಲ್ಲ, ನಮ್ ಹೋಗಿತ್ತು.
ಅಯ್ಯೋ ಅಯ್ಯೋ ಭಾಳ ನೋವಾಗೈತೆ ಅವ್ನ ಕಾಲ.
ಸ್ವಲ್ಪ
ಹಾಂ
ರಕ್ತ ಬಂದೈತಿ.
ಎಲ್ಲ ಹಿಂಗೆ ಗೀಚ್ ಬಿಟ್ಟೈತಿ, ಹಿಂಗ
ಹತ್ತಿದ್ಯಾ? ಇಲ್ಲಿ ಗೀಚ್ ಬಿಟ್ಟೈತಿ ಇದು.
ಅಯ್ಯೋ ಅಯ್ಯೋ.
ಕಾಲು ಹಿಂಗೆ ಗೀಚ್ ಬಿಟ್ಟೈತಿ ಹಿಂಗ ಕಾಲು ತೊಗಲು ಹುಡುಗ ಹಿಂಗೆ ಹಿಡ್ಕೊಂಡಾಳ ರಗತಿಗೆ ಕೈ ತುಂಬ ನಂಗ ಹನಿ ಹೊಲಗ್ತೈತಿ.
ಅಯ್ಯ ಅಯ್ಯ ಅಂತಂದ ಹೊಳ್ಳಿ ರಮೂಸಿ ಒಂದ್ ಅರ್ಧ ತಾಸು
ಹುಷಾರೆಂತ ಬರ್ಬೇಕಿಲ್ಲ.
ಮತ್ತ ರಮೂಸಿ ಮತ್ತ ಒಂದ್ ಐಸ್ ಕೊಡ್ತೀನಿ ಸುಮ್ಮನ.
ಅಲ್ಲ, ಪಾಟಣಿಗೆ ಹತ್ತಿ ಬರ್ಬೇಕು, ಅದು ಗೊತ್ತಾಗಿಲ್ಲ ಅಂದ್ರೆ ಹೋಗ್ಬಾರ್ದು. ಅದ್ರೊಳಗೆ ನಾವ ಅಮ್ಮನ ಬಿದ್ದು ಇದು ಮಾಡ್ಕೊಂತಿದ್ರು ಮೊನ್ನೆ.
ಯವ್ವ ಸುಟ್ರ ಏನ್ ಮಾಡ್ಬೇಕ, ಯಾರು ಹತ್ಬೇಕಂದ್ರ ಯವ್ವ ಯಾವ ಬಾಕಿ ತೀರ್ಸಾಕತ್ತಿದ್ ನಾನು ದೌಡಾತ ಹತ್ ಬರ್ರಿ ಹತ್ ಬರ್ರಿ ಅಂದ್ರ ಸಿಟ್ಟು ಬರ್ತೈತಿ ಅವ್ರಿಗೆ.
ಹ್ಞೂ
ಏನು ಸುಮ್ಮನೆ ಆಯ್ತು ಬಿಡೋದು, ಏನು
ಯಾಕೆ ಅಲ್ಲಿಂದ ಜಾಗ ಮಾಡ್ಕೊಂಡ್ ಬಂದಾರ ಈಗ.
ಸುಮ್ಮನೆ ಆಯ್ತು ಬಿಡೋದು, ಏನ್ ಮಾಡಪ್ಪ
ಇಲ್ಲಿ ಬಾತ್ರೂಮಿಗೆ ಹೋದಾಗ ಯಾರು ಬಂದಿಲ್ಲ. ಇನ್ನ ನಿಮ್ ಜೊತೆ
ನೋಡ್ ಮತ್ತೆ ಇನ್ನೊಮ್ಮೆ ಏನ್ರ ಅವಂಗಂದಿ ಅಂದ್ರೆ ಮತ್ತೆ ನಿಮ್ನ ಏನು ಮಾಡ್ತಾನ ಗೊತ್ತಿಲ್ಲವ, ಎಲ್ಲಿ ಕರ್ಕೊಂಡು ಹೋಗಿ.
ಯಾರು ಬರ್ರ
ನಮ್ಮ ಅಪ್ಪ ಬಂದ್ರಿ.
ಇಲ್ಲ ಬೀಳ್ತಿದ್ರಿ ನಾನು.
ನಮ್ಮ
ಹಿಂಗ ತಳಕಾಕತ್ ಹಿಂಗ ಆಗ್ಬಿಟ್ಟೈತಿ. ಹುಡುಗ ಹುಡುಗ ತೆಳಗ್ ಬಿತ್ರಿ, ಹುಡುಗನ ಮೇಲೆ ಈಕ್ ಬಿದ್ದು ಹುಡುಗ ಹಿಂದ್ ಕಾಲ್ ಸಿಗಿಸಿ ರಗತ ಇದು ತಗುಲೈತಿ, ಹಿಂಗ ಆಗ್ಬಿಡ್ತ್ರಿ.
ಕಿರ್ಬಾಳಿ.
ಹಿಂಗ ಪಾದ ಹಿಂಗ್ ಕಾಲ್ ಹಿಡಿತ ರಗತ್ ಹಂಗ ದಳ ದಳ ಇಳಿತೈತಿ ಹಂಗ.
ನಮ್ಮ ಅಮ್ಮ ಒಮ್ಮೆ ನೋಡಿಲ್ಲ ರಕ್ತ ಅಂತ.
ನನಗ ಮೂರ್ಛ.
ಅಲ್ಲೇ ಅದ್ರ ಗೊತ್ತಿದ್ರ ಹತ್ಬೇಕು, ಗೊತ್ತಿಲ್ಲ ಅಂದ್ರೆ ಯಾಕೆ ಹತ್ತಿದ್ರಿ ನೀವು?
ಯವ್ವ,
ಬಿಡ ತಮ್ಮ ಮಾಡಿದಂತ.
ನಾನಮ್ಮ ಜಾನ.
ಏ ತಗೋರಿ ಬ್ರೆಡ್ ಅವ ತಿನ್ರಿ ಆಪ, ತಗೋರಿ
ತಳಗ ಇಳಿತೈತ್ವಿ ತೆಳಗ ಟ್ರೈನ್ ಹಿಂಗ ಸೀದಾ ಬಂದ್ಬಿಟ್ಟಿತ್ರ.
ಆಪ, ತಗೋರಿ ಚಾ ತಗೋ, ಬ್ರೆಡ್ ಅದ ನೋಡು ತಿನ್ರಿ ತಿನ್ರಿ.
ನಾ ಹೋಗ್ರಿಪ್ಪ, ಚಾ ಏನು ವಲ್ಲ ನಾನು. ಏ ವಾ, ಶೆಕಿ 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 ನೀರು ಎಳ್ಯಾಕತ್ತಾವ.
ಚಾಚಾ ಒಂದ್ ಕೊಳ್ಳ.
ತಿನ್ನತಿ ಮತ್ತೆ ಬೇಡ.
ಹಂಗ ಮಾಮ ಮತ್ತೆ ಮಸ್ಕಿರ ಮಾಡ್ತಾನೆ, ತಿನ್ನಾಕತ್ತಿದ್ದಿ ಬ್ಯಾಡ ಅಂತೀಯಲ್ಲ ಅಂತೀಯಲ್ಲೇ, ಮತ್ತೆ ತಗೋ ಕೊಟ್ಟ ತಕ್ಷಣ ಇಸ್ಕೊಂಡ್ಬಿಡೋಕನ ನಿಮ್ ಗತೆ.
ಏನಾಗ್ತಾ ಸಸಿ ಒಂದ್ ಸ್ವಲ್ಪ ಮತ್ತೇನ್ ಮಾಡಿದ್ರು?
ಅದಾರ ಅಲ್ಲಿ ಕುಂತಾರೆ. ಇಲ್ಲ ಅರ್ಶಿ ಇದನ್ನ ಮಾಡಾಕತ್ತಾರ ಅರಿಪ. ಮಾಮಿ ಇದನ್ನ ತೊಗೊಂಡ್ ತರ್ಸ್ನಿ ಅನ್ನಕತ್ತಾರ ಮಾಮೂರಿಗೆ, ಚಿಕನ್ ತರ್ಸ್ನಿ ಮಾಡ್ರಿ ಅನ್ನಕತ್ತಾರ.
ಈಗ ಬ್ಯಾಡವಾ,
ನಾವು ಅಲ್ಲಿ ಅಡ್ಗಿನ ಯಾಕಂದ್ರೆ ಅವರು ನೋಡಿ ಈಗ ಬೆಳಿಗ್ಗೆ 11 ಗಂಟೆಗೆ ಬಿಟ್ರೆ ಎಷ್ಟೊತ್ತಿಗೆ ಬಂದು ಮುಟ್ಯಾರ ಅವ್ರು. ಕೆಲಸ ಮುಗಿಸ್ಕೊಂಡ್ ಬರೋ ಮಟ ಅಂದ್ರೆ ಅದಕ್ಕೆ ಚಿಕನ್ ತರಿಸ್ತೀವ ನಾವು, ಅಲ್ಲಿ ಅಡುಗೆ ಏನು ಮಾಡ್ಕೊಂಡ್ ಬಂದಿಲ್ಲ ಅಂತೆ ಅಂದ್ ಬೇಕ್ರಿ ಒಳಗಿಂದ ಅಷ್ಟ ತೊಗೊಂಬಂದಾರ ಅವ್ರು.
ಈಗ ಬೇಡ. ನಾ ಇದು ಮಾಡೋ ನಾಳೆ, ನಾಳೆ ಮುಂಜಾನೆ.
ನಾಳೆ ಮಾಡೋಣ.
ಈಗ ಬ್ಯಾಡ, ಈಗೆಲ್ಲ ಅಡುಗೆ ಮಾಡಿ ಸುಮ್ಮನೆ ಕೆಡ್ತದ.
ಹೌದಾ? ಬೇಡ ಅಂತ ಹೇಳಿ ಹಂಗಾದ್ರ
ಬೇಡ, ನಾಳೆ ಸ್ವಲ್ಪ ಬಿರಿಯಾನಿ ಕಬಾಬ್ ಮಾಡಿ.
ಹ್ಞೂ ಹ್ಞೂ ರಿಜ್ಜು.
ಓಯ್ ಪಾಪದ ನೋಡಿ ಐಸ್ ಕ್ರೀಮ್
ಹ್ಞೂ ನೋವಾತನ ಕಾಲ, ಕಾಲು ನೋವಾತಪ್ಪ.
ಎಂತಾರ ಅದಾವ.
ಅಯ್ಯೋ ಅಯ್ಯೋ ಕಾಲು ನೋವಾತಂತ ಕರ್ರಾಗ್ಬಿಟ್ಟಿಲ್ಲ ನೀನು ಹಮ್ಮಿದ. ಹಾಂ ಬಿಸ್ಲಾಗ ಆಡ್ತೀರ ಅಲ್ಲಿ ಹೊಲ್ದಾಗೆಲ್ಲ, ಅಲ್ಲಿ ಇಟ್ಟಂಗಿ ಹೊರಕ್ಕೆ ಹೋಗಲ್ಲೇ ಮತ್ತೇನೈತೆ ಅದು?
ಇಲ್ಲ, ಹೊಲ ಇಲ್ಲ. ಅಲ್ಲ, ಸುಮ್ ಆಟ ಆಡ್ತೇವಿ.
ಸುಮ್ಮನೆ ಆಟ ಆಡ್ತೀರನ?
ಅಲ್ಲ, ಅಲ್ಲಿ ಮಣ್ಣಿನ ಗುದ್ದ ಐತೆ, ಅದ್ರ ಮ್ಯಾಲ ಹತ್ತಿ
ಹಾಂ ಹಾಂ
ಆಟ ಆಡ್ತಾರೋ
ಟ್ರೈನ್ ಬರ್ತಾವ, ಅವ್ ನೋಡ್ತೇನೆ.
ಹಾಂ ಹಾಂ ಟ್ರೈನ್ ಬರ್ತಾವನ ಅಲ್ಲಿ? ಹ್ಞೂ ಹ್ಞೂ ಇವತ್ತು ಟ್ರೈನ್ಗೆ ಹೋಗೋಣ ಅಂತಂದು ಹಠ ತೆಗೆದ್ರಂತ್ರಿ ಇವ್ರು. ಹಂಗಾಗಿ ಬಂದು ಕಾಲು ನೋವು ಮಾಡ್ಕೊಂಡು ಅಷ್ಟ್ರು ಬಂದಾರ ನೋಡ್ರಿ ಇವ್ರು. ಟಾರಿಪ ಸಾರು ಮಾಡಿದ್ರಿ, ಆಮೇಲೆ ಕಡೆ ಅನ್ನ ಮಾಡಿದ್ದೆ. ಈಗ ಚೌಳಿಕಾಯಿ ಪಲ್ಯ ಮಾಡಕ್ಕೆ ಇಟ್ಟಾಳ್ರಿ. ನಾನು ಸ್ವಲ್ಪ ತತ್ತಿ ಖಾರಿಜ ಮಾಡಿಬಿಡ್ತೀನಿ ರೀ. ಉಳ್ಳಾಗಡ್ಡಿದೆಲ್ಲ ಹೆಚ್ಚಿಟ್ಕೊಂಡಿನಿ, ತತ್ತಿ ಖಾರಿಜ ಮಾಡಿಟ್ಟು ರೊಟ್ಟಿ ಮಾಡ್ತೀನಿ ರೀ. ಈಗ ಅವರು ಚಿಕನ್ ಅದೆಲ್ಲ ತರಿಸ್ತೀವ ಮಾಡಂತ ಅನ್ನಕತ್ತಾರೆ. ಈಗ ಟೈಮ್ ಆಗಲಿ ಆಗೈತಿ, ಹಾಗಾಗಿ ಮತ್ತು ಆರಿಫ ಎಲ್ಲ ಅಡುಗೆ ಮಾಡಿಬಿಟ್ಟಾಳ್ರಿ. ಅದಕ್ಕೆ ಬೇಡ ಅಂತ ಹೇಳಿದ್ದಾರೆ, ನಾನು ಬೆಳಿಗ್ಗೆ ಮಾಡೋಣ ಅಂತ ಬಿಡ ಅಂತಂದ್ರೆ. ಇವಾಗ arshiya ಮಾಡ್ತಾ ಅಂತ್ರಿಪ್ಪ ಅದನ್ನು ತತ್ತಿ ಖಾರಿಜ ರೀ. ಏನು ಮಾಡಕತ್ತಿ ಹಮ್ಮಿದ ನೀನು?
ನಾಕಾಕತ್ತೇನೆ.
ಅದನ್ನು ಹಾಕೋದಲ್ಲ, ಗುರಾಳ್ ಪುಡಿ ಹಾಕೋದು ಅದ್ರಾಗ ಡಬ್ಬಿ ಒಳಗೆ.
ಹೌದಾ?
ನಾ ಹಾಕ್ತೀನಿ ಬಿಡವ ಚಲ್ಗಿಲ್ಲಿ. ಹ್ಞೂ ಶಾಲಿಲ್ಲ ನಿಂದ? ನಿಮ್ಮ ಅಪ್ಪನ ಕೊಟ್ಟು ದುಡಿಯಕ್ಕೆ ಹೋಗ್ಬಿಟ್ರಿ ನೀವು? ಹಾಂ ಹಾಂ ಹೋಗ್ತದ ಒಬ್ಬ ನೀವು ಹೋಗಿ ಶಾಲಿ ಮಾಡ್ಬೇಕಿಲ್ಲ, ನೀವು ಶಾಲಿಗೆ ಹೋಗ್ಬೇಕಿಲ್ಲ. ಹಾಂ ಹಂಗ ನೋಡಿ ಹೋಯ್ಕೆ ನೀನು
ಏನೋ ಮಾತಾಡತ್ತಿರಲ್ವಾ?
ಈಕಿದ ಶಾಲಿ ಅಂತ ಕೇಳಾಕತ್ತೀನಿ. ಹಮೀದಂದು ಶಾಲಿ.
ಅಂಗನವಾಡಿಗೆ ಹೋಗೋಣ ಅಂತಿದ್ವಿ.
ಹಾಂ ಆಯ್ತನಮ್ಮ.
ಹಾಕಿ ಗಿರ್ಗುಡಿಸ್ಬಿಡು.
ರೊಟ್ಟಿ ಮಾಡತ್ತಿ ಮಮ್ಮಿ?
ರೊಟ್ಟಿ
ಅಡಿಗೆ ಕಡೆ ಎಲ್ಲ ಅದ, ರೊಟ್ಟಿ ಒಂದು ಐತಿ ಈಗ.
ರೊಟ್ಟಿ ಒಂದು ಮಾಡಿ ಊಟ ಕೊಡೋಣ ಅವ್ರು. ಬೆಳಿಗ್ಗೆ ಎಷ್ಟು ಹೊತ್ಕೊಂಡು ಬಂದ್ರೆ ಏನೈತೆ, ಏನು ನಾಷ್ಟ ಮಾಡಿದ್ರೆ ಏನೋ ನಡಕ್ಕೆ ಗೊತ್ತಿಲ್ಲ. ಒಟ್ಟು ಟ್ರೈನಿಗೆ ಬಂದಾರ ನೋಡೋರು. ಟ್ರೈನಿಗೆ ಬಂದು ಕಾಲೆಲ್ಲ ನೋವು ಮಾಡ್ಕೊಂಡು ಬಂದಾರ ಅವ್ರು.
ಹೌದು, ಹಂಗ ಆಕೈತದ ಒಂದೊಂದ್ಸಲ.
ಗದಗ ನಡಕತ್ತ ಹುಡುಗರು. ಇಲ್ಲಿ ನಮ್ಮ ತಮ್ಮ ಊಟ ಕೊಟ್ಟಿರಿ ನಾನು. ಏನ ನಾಷ್ಟ ಮಾಡಿದ್ರಿ ಇಲ್ಲ ಅಲ್ಲಿ ಎಲ್ಲಾರ?
ಎಲ್ಲಿ ಮಾಡ್ಬೇಕು, ಆಗ ಲೇಟ್ ಆಗ್ತದೆ ಬಂದ್ಬಿಟ್ಟು.
ಹೌದನ? ಟ್ರೈನ್ ಸಿಗ್ತಾನ? ಟ್ರೈನ್ ಬಂದ್ಬಿಟ್ರನ? ಹಾಂ ಹಾಂ, ಚಲೋ. ಊಟ ಮಾಡ್ರಿ ಹಂಗಾರೆ. ಅದಕ್ಕೆ ಜಲ್ದಿ ಮಾಡಿಬಿಟ್ಟು ಅಡುಗೆ ಈಗ. ಇವಾಗ ನೋಡ್ರಿ, ಎಲ್ಲರೂ ಊಟ ಮಾಡಿದ್ರಿ, ಊಟ ಮಾಡಿದ್ರು. ಮತ್ತು ನೆಕ್ಸ್ಟ್ ಏನಪ್ಪ ನಿನ್ನ ಮಗ?
ನನ್ನ ಮಗ ಮಕನ್ ಚಚ್ಚ.
ಮ್ಯಾಲ ಮನಗ್ಸ್ ಬಂದಿ ಅವಂಗ ಎದ್ಗಿದ್ದ ನೋಡಿ ಮತ್ತೆ.
ಇಲ್ಲ, ಚಾಚಾ ಅದಾರಲ್ಲಿ.
ಅದಾರನ ಚಾಚಾ ಅಲ್ಲಿ ಆಟೋ ಹೋಗ್ಕೊಂತಾರ.
ನೈದ್ಯ ಅಲ್ಲ ಚಾಚಾ.
ಹಾಂ, ಈಗ ಹೊರಗೆ ಅಲ್ಲಿ ಆಟೋದಾಗಿಂತ ಬಂದ್ರ ಅವ್ರು.
ಚಾಚಾ ಈಗ ಮ್ಯಾಲ ಹೋಕಾರ ಈಗ ನನ್ನ ಮಗನ ಕಡೆ.
ಹೌದನ? ಹಾಂ ಹಾಂ, ಚಲೋ ಆತು ಬಿಡು. ಏನು ಪಗಾರ ಕೊಡ್ತಾನೆ ನಿನ್ನ ಮಗ ನೋಡಿ ಕೇಳಾಕ?
ಪಗಾರ ಈಗ ಪುಪ್ಪು ಕೊಡ್ತಾರ. ನಿನಗೆ ಹೂ ತರ್ಲೆ ಹಣ್ಣು ತರ್ಲೆ ಅಂತ ಹೇಳ ನನ್ನ ಮಗ.
ಏನು ತಗೊಂಬಂದ? ಈ ಎಲ್ಲ ತಗೊಂಬಂದಾನ, ಹಣ್ಣು ಪಣ್ಣು ಎಲ್ಲ ತಗೊಂಬಂದಾನ.
ಹೂ ಅಂತ ಬಿಟ್ಟು ಬಂದ ನನ್ ಮಗ.
ಬೇಡ ಹೋಗಿವೇನು.
ಹೂ ತರ್ಲೆ ಹಣ್ಣು ತರ್ಲೆ ಅಂತ ಕೇಳಿ ತಂದನ.
ಹಮೀದ, ಊಟ ಮಾಡಿದೆ ನೀನ?
ಇಲ್ಲ.
ಉಣ್ಲಿಲ್ಲ? ಈಕೆ ಕೊಡ್ಬೇಕಿಲ್ಲ ಈಕೆಗೆ ಊಟಕ್ಕೆ. ಅಯ್ಯ, ಬಿಸಿ ನಾಯಿ ಕೊಡೊಂದಿಟ್ಟು ಉಂತಾಳ.
ಮಮ್ಮಿ ಫುಲ್ ಖುಷಿ ಇವತ್ತು.
ಫುಲ್ ಖುಷಿ ಮತ್ತ.
ಹ್ಞೂ, ಚಲೋ ಆತ್ ಬಿಡುವ.
ನಮ್ಮವ್ವ ಬಂದಾದ್ರ ಖುಷಿ ಆಗಂಗಿಲ್ಲ.
ಹಾಂ.
ಫುಲ್ ಖುಷಿ ಆಗೈತಿ.
ತಾಯಿಗೆ ಮಕ್ಕಳ ಖುಷಿ, ಮಕ್ಕಳಿಗೆ
ತಾಯಿ ಖುಷಿ, ಫುಲ್ ಖುಷಿ ಆಗೈತಿ. ಆಕಿ ಏನ್ ಅನ್ನಕತ್ತಾಳ, ರೋ ಕುಂದ್ರಾಕತ್ತಾಳ ಅಲ್ಲಿ ಮೇಲೆ. ಬೇಯವ್ವ ಬಿದ್ದಿ ಈಕೆ ಬಿಡಾಕತ್ತಾಳ ತಾನ, ಬೇಯವ್ವ ಬಿದ್ದಿ ಬೇಯವ್ವ ಅಂತ ರೋಗ. ನೀನ್ ಬಿದ್ದಿದ್ರ ನಡೀತನ?
ನಡೀತಿತ್ತ.
ಮಮ್ಮಿ ಬಿಡಂಗಿಲ್ಲ, ಯಾಕೆ ಮಧ್ಯಾಹ್ನ ಬೇಕು ನಮ್ಮ ಮಮ್ಮಿ ಅದಕ್ಕೆ.
ಮಧ್ಯಾಹ್ನ ಬಿದ್ದು ಬಂದಿಲ್ಲ ಅದಕ್ಕ. ಹ್ಞೂ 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 ಅವ್ರ ಮೊದ್ಲ ಬಿದ್ದು ಬಂದ ಅಂತ್ರಿ, ಅದಕ್ಕ ಈಗ ಆಕಿ ಬಿದ್ರ ನಡೀತಂತ.
ನಡೀತದೆ ಈಗ.
ಹ್ಮ್ ಹ್ಮ್ ಚಲೋ ಬಿಡುವ.
ಪುಪ್ಪು ನೋಡಿ ಖುಷಿ ಆತೇನವ ನಿನಗೆ?
ಖುಷಿ ಆತನಿಲ್ಲಲೇ?
ಅಮ್ಮ.
ಹಾ, ಖುಷಿ ಆತ. ಅಯ್ಯೋ, ನನ್ನ ನೋಡಿ ಖುಷಿ ಆತಂತ್ರಿ ಈಕಿಗೆ.
ಅವ ಅಂತಲ್ಲ, ನೀನು ಹೂ ತರ್ಲೇನ?
ಹೌದಾ, ಫೋನ್ಯಾಗ.
ನೀನು ಹಣ್ಣು ತರ್ಲೇನ?
ಹಣ್ಣು ಬೇಕನ ಪಪ್ಪು, ಹೂ ಬೇಕನ ಅಂತ. ಇಲ್ಲಿ ಬಂದು ಏನು ಮಾತಾಡ್ವಲ್ಲ.
ಹೂ ತೊಗೊಂಬರ್ಲೇ ನಿನಗೆ?
ಮುಂಜಾನೆ ಮಾತಾಡ್ತಾನ ಸುಮ್ಮನೆ ನನ್ನ ಮಗ.
ನಾನು ಇದು ಎಣ್ಣೆ ಹಾಕಿ ಬಂದೀನಿ, ಇನ್ನೊಂದು ಎಣ್ಣೆ ಐತೆ ಅಮ್ಮ ಹಾಕೋದು, ಮೂರ್ ಥರದ್ದು ಹಾಕಿನಿ ಈಗ.
ಮಮ್ಮಿ, ಮುಂಜಾನೆ ಹೋಗುದ ಊರಿಗೆ?
10-10 ನಿಮಿಷ ಬಿಟ್ಟು ಹಾಕೋದು.
ಯಾಕೆ ಬೇಸರ ಆತನ?
ಯಾಕೆ ಈಗ ಹೋಗ್ಕೇನ್ ಬಸ್ ಬಂತನ ಮುಂಜಾನೆ ಮಟ್ಟ ಆಗ್ತಾ ನೋಡಲ್ಲ, ಮುಂಜಾನೆ ಹೋಗೋಣ ಊರಿಗೆ ಅಂತ.
ಕಳ್ಸ್ಬಿಡು ಮಮ್ಮಿ ಆಕೆಗೆ.
ಮುಂಜಾನೆ ಬೇಡ, ಈಗ ಹೋಗು,
ಎಲ್ಲ ಹಳಿ ಭಾಷೆ ಅವು, ಹಳಿ ಭಾಷೆ ಅವು.
ಈಗ ಹೋಗ್ಲೆ.
ಈಗ ರಾತ್ರಿ ಆಗೈತಿ.
ಹ್ಮ್.
ಮತ್ತೇನ್ ಮಾಡ್ತಿದ್ದೆ ಅಲ್ಲಿ ಬಸ್ ಸ್ಟ್ಯಾಂಡ್ ಮಕ್ಕಂಡು ಹೋರಿ. ಇಲ್ಲ ಹನುಮಪ್ಪನ ಗುಡಿ, ಹನುಮಪ್ಪನ ಗುಡಿನೂ ದೂರ ಐತಿ ಇಲ್ಲಿ, ನಮ್ಮನೆ ಮಗ್ಗಲ್ದಾಗ ಇದ್ದಂಗಿಲ್ಲ ಅಲ್ಲಿ.
ನಮ್ಮ ರಿಜ್ಜು ಹಾಡ ಡ್ಯಾನ್ಸ್ ಮಾಡ್ತಾನ ನೋಡುವ ವಿಡಿಯೋ.
ಹೌದಾ?
ಹಾ ರೀ, ಜೋಳಿಗೆಲ್ಲ ಮುಂಜಾನೆ ಮಾಡ್ತಾನ ನೋಡಿ.
ಎಲ್ಲಿ ಮಕ್ಕಂಡ ಅಲ್ಲಿ ಜೋಗ್ಯಾಗ? ಮುಂಜಾನೆ ಮಾಡ್ತಾನ? ನಾ ಏನ ಈಗ ಜೋಳಿಗೆ
ಜೋಗಿ ಹಾಕಿ ಬಂದು ಏನೋ
ಜೋಗಿ ಹಾಕಿ ಬಂದಾನ.
ಮಾಡಾಕತ್ತಾನ ಅಂತ ಮಾಡೀನಿ.
ಆ ಪುಷ್ಪ ಸೀರೆ ಕಟ್ಟಿ ಮ್ಯಾಲ ಕಡೆ ಜೋಳಿಗೆ ಹಾಕಿ ಹಾಕಿ ಬಂದ.
ಮ್ಯಾಲ ಹಾಕ್ಯಾಳ ಅಲ್ಲಿ.
ಗಾಳಿ ಬರ್ತೈತೇನ ಇಲ್ಲಿ ಮ್ಯಾಗ?
ಕಿರಿ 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 ಮಾಡಿ ಹುಡುಗೆಲ್ಲ ಸೋರ ಐತು ಅದು.
ಹಾ, ಗಾಳಿ.
ಹೌದು,
ಅಲ್ಲ ಬಕ್ಷಿ ಮುಂತ ಹೆಂಗದಾರವ?
ಹಾಂ, ಆರಾಮ್ ಅದಾರವ ಅವರು.
ಹುಡುಗರು ಹೆಂಗ? ಸೈರಾ, ಸುಮೇರ, ಮಲ್ಲಿಕ ಆರಾಮದಾರ?
ಅವರು ಅವರು ಚಲೋ ಅದಾರ.
ಯಾರು ಸ್ವರ್ಗ ಚಿಚಿ ಮನ್ ಬಂದಿಲ್ಲ ನಮ್ ಸರವ.
ಇಲ್ಲಿ ಧೂಳ್
ಹಾಂ, ಯಾಕೆ ಅಲ್ಲದಾನ ಕಡಗ್ಲಿ ಅದಾನ?
ಸ್ವರ್ಗ ಇಲ್ಲ.
ಇಲ್ಲಿ ಬಂದದ್ಲಲ್ಲ, ಹರಿಹರಕ್ಕೆ ಬಂದ್ಲಲ್ಲ.
ನಮ್ಮ ಅಲ್ಲಿ ಬಂದಿಲ್ಲ.
ಹ್ಞೂ ಹ್ಞೂ ಸ್ವರ್ಗ್ಯಾನ.
ಸರಿಯಾ.
ಅಂಗಡಿ ಹೆಂಗೆ ನಡ ಚಲೋ ನಡೀತನ?
ಚಲೋ ನಡೀತದೆ.
ಮತ್ತು ಅವರು ಅಂಗಡಿ ಮಾಡ್ಯಾರಲ್ರಿಪ್ಪ, ಬಿಟ್ಟು ಎಲ್ಲಿ ಬರಂಗಿಲ್ಲ ಹೋಗಂಗಿಲ್ಲ, ಹಂಗಾಗಿ ಬಂದಿಲ್ಲ ರೀ. ಆರಾಮ ಅದಾರಂತ್ರಿಪ್ಪ. ಎತ್ತಾಗ್ರ ಯಾಕಾಗಲಿ ಚಲೋ ಅಂಗಡಿ ನಡ್ದತ್ತಾಗ ಆರಾಮಾಗಿ ಇದ್ರೆ ಸಾಕಾಗೈತಿ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.